ಎಲ್ಲರಿಗೂ ನಮಸ್ಕಾರ, ನಾನ್ ನಿಮ್ಮ ಚೆನ್ನ. ಈ ಒಂದು ವಿಡಿಯೋದಲ್ಲಿ ವನ ಮಹೋತ್ಸವ ಪ್ರಬಂಧ ನೋಡ್ತಾ ಇದ್ವಿ. ಈ ಒಂದು ವನ ಮಹೋತ್ಸವದ ಪ್ರಬಂಧ ಅಂತಕ್ಕಂಥ ಇಷ್ಟು ಆಯ್ತು. ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ಬರಿಗೂ ಶೇರ್ ಮಾಡಿ ನೋಡಿ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೇನೆ ಇಲ್ಲಿ ಪೀಠಿಕೆ, ವಿವರಣೆ, ಉಪಸಂಹಾರ ಅಂತಕ್ಕಂಥ ನೋಡ್ತೇವೆ. ಈ ರೀತಿಯಾಗಿ ಬರೆದು ಮತ್ತೇನಂದ್ರೆ ಇನ್ನ ಅಕ್ಷರ ಅಂತಕ್ಕಂಥದ್ದು ಸುಂದರ ಆಗಿರ್ಬೇಕು, ಅರ್ಥಪೂರ್ಣ ವಾಕ್ಯ ಇದ್ದಾಗ ಮಾತ್ರ ಆಗ ಪೂರ್ಣ ಪ್ರಬಂಧ ಆಗ್ಲಿಕ್ಕೆ ಸಾಧ್ಯ, ರೈಟ್? ಹಾಗೆ ಇಲ್ಲಿ ಪೀಠಿಗೆ ನೋಡ್ತಾ ಹೋಗೋಣವಾ? ಓಕೆ, ಪೀಠಿಗೆ ನೋಡಿ. ವನ ಮಹೋತ್ಸವವು ಪರಿಸರ ಸಂರಕ್ಷಣೆಯ ಒಂದು ಮಹತ್ವದ ಆಂದೋಲನವಾಗಿದೆ. ಇದು ಮರಗಳನ್ನು ನೆಡುವ ಮೂಲಕ ಪ್ರಕೃತಿಯ ಸಮತೋಲನವನ್ನು ಕಾಪಾಡುವ ಗುರಿಯನ್ನು ಹೊಂದಿದೆ. ಈ ಉತ್ಸವವು ಮಾನವನಿಗೆ ಮರಗಳ ಮಹತ್ವವನ್ನು ತಿಳಿಸುವುದರ ಜೊತೆಗೆ ಭೂಮಿಯನ್ನು ಹಸಿರಾಗಿಡಲು ಎಲ್ಲರನ್ನೂ ಪ್ರೇರೇಪಿಸುತ್ತದೆ ಅಂತಕ್ಕಂಥದ್ದು ಪೀಠಿಕೆಯನ್ನ ನೀವು 5-6 ಸಾಲಿನೊಳಗೆ ಬರೀತಾ ಹೋಗಿ ಮಕ್ಕಳೇ, ರೈಟ್? ಅದಾದ ನಂತರ ಪೀಠಿಗೆ ಆದ ನಂತರ ಇಲ್ಲಿ ವಿವರಣೆ ನೋಡ್ತಾ ಹೋಗೋಣ, ಓಕೆನಾ? ವಿಷಯ ವಿವರಣೆ, ವಿವರಣೆ ಅಂತಕ್ಕಂಥದ್ದು ಬರೀ ಅಥವಾ ವಿಷಯ ವಿವರಣೆ ಆದ್ರೂ ಬರೀಬಹುದು. ಓಕೆ, ನಾನು ಪಾಯಿಂಟ್ ವೈಸ್ ನಿಮಗೆ ತಿಳಿಸ್ತಾ ಹೋಗ್ತೇನೆ, ಈಸಿಯಾಗಿ ನೆನ್ಪಿಡ್ಲಿಕ್ಕೆ ಸಾಧ್ಯ, ಓಕೆನಾ? ಮೊದಲನೇ ಪಾಯಿಂಟ್ ನೋಡಿ, ವನ ಮಹೋತ್ಸವದ ಇತಿಹಾಸ ಅಂತಕ್ಕಂಥದ್ದು. ಇಲ್ಲಿ ನೋಡ್ತಾ ಹೋಗಿ ಪಾಯಿಂಟ್ಸ್ಗಳನ್ನ. ವನ ಮಹೋತ್ಸವವನ್ನು ಭಾರತದಲ್ಲಿ 1950ರಲ್ಲಿ ಮೊದಲ ಬಾರಿಗೆ ಆಚರಿಸಲಾಯಿತು. ಕೃಷಿ ಸಚಿವರಾಗಿದ್ದ KM Munshi ಅವರು ಈ ಕಾರ್ಯಕ್ರಮವನ್ನು ಆರಂಭಿಸಿದರು. ಮರಗಿಡ ನೆಡುವುದನ್ನು ಉತ್ತೇಜಿಸುವುದು ಅರಣ್ಯ ಸಂರಕ್ಷಣೆ ಬಗ್ಗೆ ಜಾಗೃತಿ ಮೂಡಿಸುವುದಾಗಿದೆ ಅಂತಕ್ಕಂಥದ್ದು ಮೊದಲನೇ ಪಾಯಿಂಟ್ ಅಲ್ಲಿ ನೋಡ್ತಾ ಹೋದ್ವಿ. ಅದಾನಂತರ ಎರಡನೇ ಪಾಯಿಂಟ್ ನೋಡಿ, ಮರಗಳ ಮಹತ್ವ. ಮರಗಳು ಆಮ್ಲಜನಕವನ್ನು ಒದಗಿಸುವ ಮೂಲಕ ಜೀವರಾಶಿಗಳಿಗೆ ಆಧಾರವಾಗಿವೆ. ಮರಗಳು ಮಣ್ಣಿನ ಸವಕಳಿ ತಡೆಗಟ್ಟುವ ಜೊತೆಗೆ ಮಳೆಯನ್ನು ಆಕರ್ಷಿಸುತ್ತವೆ ಅಂತಕ್ಕಂಥದ್ದು. ಅದಾನಂತರ ಜಾಗತಿಕ ತಾಪಮಾನ ಏರಿಕೆಯನ್ನು ಕಡಿಮೆ ಮಾಡಲು ಮರಗಳ ಅಗತ್ಯತೆ ಇದೆ ಅಂತಕ್ಕಂಥ ನೋಡುವ ಇಲ್ಲಿ, ಓಕೆನಾ? ಅದಾನಂತರ ಮೂರನೇ ಪಾಯಿಂಟ್ ನೋಡಿ ಮಕ್ಕಳೇ. ಮೂರನೇ ಪಾಯಿಂಟ್ ಏನಿದೆ, ವನ ಮಹೋತ್ಸವ ಆಚರಣೆ ಅಂತಕ್ಕಂಥದ್ದು. ಹೆಂಗ್ ಮಾಡ್ತೀವಿ ಅಂದ್ರೆ ಪ್ರತಿ ವರ್ಷ ಜುಲೈ ತಿಂಗಳ ಮೊದಲ ವಾರದಲ್ಲಿ ಈ ಕಾರ್ಯಕ್ರಮ ಆಚರಿಸಲಾಗುತ್ತದೆ. ಇಂದು ಶಾಲಾ, ಕಾಲೇಜು, ಸರ್ಕಾರಿ ಮತ್ತು ಖಾಸಗಿ ಸಂಸ್ಥೆಗಳು ಗಿಡ ಮರ ನೆಡುವ ಕಾರ್ಯಕ್ರಮವನ್ನು ಏರ್ಪಡಿಸುತ್ತವೆ ಅಂತಕ್ಕಂಥದ್ದು. ಮರ ಗಿಡಗಳನ್ನು ಸಂರಕ್ಷಣೆಗೆ ಒತ್ತು ನೀಡುತ್ತದೆ ಅಂತಕ್ಕಂಥ ನೋಡ್ಬೋದು, ಓಕೆನಾ? ಅದಾನಂತರ ನಾಲ್ಕನೇ ಪಾಯಿಂಟ್, ವನ ಮಹೋತ್ಸವದ ಉದ್ದೇಶ ಅಂತಕ್ಕಂಥದ್ದು. ಪರಿಸರ ಸಂರಕ್ಷಣೆ ಮತ್ತು ಅರಣ್ಯೀಕರಣವನ್ನು ಉತ್ತೇಜಿಸುವುದು ಅಂತಕ್ಕಂಥದ್ದು, ಜನರಲ್ಲಿ ಪರಿಸರದ ಬಗ್ಗೆ ಜಾಗೃತಿ ಮೂಡಿಸುವುದು ಅಂತಕ್ಕಂಥದ್ದು, ಗಿಡ ಮರಗಳನ್ನು ನೆಡುವ ಮೂಲಕ ಮುಂದಿನ ಪೀಳಿಗೆ ಉತ್ತಮ ಭವಿಷ್ಯವನ್ನು ಒಡ್ಡಿಕೊಳ್ಳುವುದು ಅಂತಕ್ಕಂಥದ್ದು. ಓಕೆ, ಆ ಅಂತ ಮುಂದೆ ನೋಡ್ತೋಣ.
ಐದನೇ ಪಾಯಿಂಟ್ ನೋಡಿ, ಸವಾಲುಗಳು ಮತ್ತು ಪರಿಹಾರಗಳು ಅಂತಕ್ಕಂಥದ್ದು. ಪಾಯಿಂಟ್ ನೋಡಿ, ಗಿಡಗಳ ಸಂರಕ್ಷಣೆಯ ಕೊರತೆ, ನಗರೀಕರಣ ಮತ್ತು ಕಾಡುಗಳ ನಾಶದಿಂದ ಉಂಟಾಗುವ ಸಮಸ್ಯೆಗಳು ಅಂತಕ್ಕಂಥದ್ದು. ಅನಂತರ ಸರ್ಕಾರದಿಂದ ಪರಿಸರ ಸ್ನೇಹಿ ನೀತಿಗಳು ಮತ್ತು ಜನ ಜಾಗೃತಿ ಕಾರ್ಯಕ್ರಮವನ್ನು ಜಾರಿಗೊಳಿಸುವುದು ಅಂತಕ್ಕಂಥದ್ದು ನೋಡ್ಬೋದು ಇಲ್ಲಿ. ಅದಾನಂತರ ಕೊನೆಗೆ ನಾವೇನ್ ಬರೆಯೋಕ್ಕಾಗುತ್ತೆ? ಉಪಸಂಹಾರ ಬರೀಬೇಕಾಗುತ್ತೆ. ಉಪಸಂಹಾರ ಅಂತಂದ್ರೇನು? ನಿಮ್ಮದೇ ಆಗಿರ್ತಕ್ಕಂಥ ಅಭಿಪ್ರಾಯವನ್ನು ತಿಳಿಸ್ತಾ ಹೋಗಿ ಮಕ್ಕಳೇ, ಓಕೆನಾ? 5 ಅಥವಾ 6 ಸಾಲಿನೊಳಗೆ ಬನ್ನಿ, ನೀವು ಬರಿತಾ ಹೋಗಿ. ಓಕೆ, ವನ ಮಹೋತ್ಸವವು ಕೇವಲ ಒಂದು ಅರಣ್ಯ ಆಚರಣೆಯಲ್ಲ. ವನ ಮಹೋತ್ಸವವು ಕೇವಲ ಒಂದು ಆಚರಣೆಯಲ್ಲ, ಬದಲಿಗೆ ಭೂಮಿಯ ಆರೋಗ್ಯವನ್ನು ಕಾಪಾಡುವ ಒಂದು ಜವಾಬ್ದಾರಿಯ ಜ್ಞಾಪಕವಾಗಿದೆ ಅಂತಕ್ಕಂಥ. ವನ ಮಹೋತ್ಸವವನ್ನು ಒಂದು ಜೀವನ ಶೈಲಿಯನ್ನಾಗಿ ಅಳವಡಿಸಿಕೊಂಡು ಹಸಿರು ಭವಿಷ್ಯವನ್ನು ಕಟ್ಟಿಕೊಳ್ಳೋಣ ಹಾಗೂ ಕಟ್ಟಿಕೊಡೋಣ ಅಂತಕ್ಕಂಥದ್ದು. ಓಕೆನಾ ಮಕ್ಕಳೇ? ರೈಟ್. ಹಾಗಾದ್ರೆ ಈ ಎಲ್ಲ ಒಂದು ಪಾಯಿಂಟ್ ಅಂತ ನಿಮಗೆ ಇಷ್ಟವಾಯ್ತಾ? ಈ ವಿವರಣೆ ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡಿ ನಿಮ್ಮ ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋದಿಂದ ಭೇಟಿ ಆಗ್ತೇನೆ. Thank you, thank for watching. Bye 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 ಮಕ್ಕಳೇ. ಹಾಗೆ ನಿಮಗೆ ಯಾವ ರೀತಿಯ ಪ್ರಬಂಧ ಬೇಕಂತೇಳಿ ಕಾನ್ಸ್ಟ್ಲಿ ಕಾನ್ ಮಾಡಿ. ಬಾಯ್.